ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಪಾದಯಾತ್ರೆಯನ್ನ ಮಾಡಿದ್ರು. ದೋಸ್ತಿ ನಾಯಕರ ಪಾದಯಾತ್ರೆಯ ಕುರಿತಂತೆ ವಿನಯ್ ಕುಲಕರ್ಣಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ದೋಸ್ತಿ ನಾಯಕರು ಜನರ ಹಿತಕ್ಕಾಗಿ ಈ ಪಾದಯಾತ್ರೆಯನ್ನ ಮಾಡಿಲ್ಲ, ರಾಜಕೀಯ ದುರುದ್ದೇಶದಿಂದ ಪಾದಯಾತ್ರೆ ಮಾಡಿದ್ದಾರೆ. ಸಿಎಂರನ್ನ ಕೆಳಗಿಳಿಸೋದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಷಡ್ಯಂತ್ರ ಮಾಡ್ತಾ ಇದೆ. ಸಿದ್ದರಾಮಯ್ಯ ಹೋರಾಟದ ಮೂಲಕ ಬಂದವರು ಅಂತ ಹೇಳಿ ಧಾರವಾಡದಲ್ಲಿ ಶಾಸಕ ವಿನಯ್ ಕುಲಕರ್ಣಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂಡ ಹಗರಣದಲ್ಲಿ ಬಿಜೆಪಿ ಪಾದಯಾತ್ರೆ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ ಧಾರವಾಡ ಶಾಸಕ ವಿನಯ್ ಕುಲಕರ್ಣಿ, ಸಿಎಂರನ್ನ ಕೆಳಗಿಳಿಸೋದಕ್ಕೆ, ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಷಡ್ಯಂತ್ರ ಮಾಡ್ತಾ ಇದೆ, ದ್ವೇಷದ ರಾಜಕಾರಣವನ್ನ ಮಾಡ್ತಿದೆ ಅನ್ನುವಂತಹ ಗಂಭೀರ ಆರೋಪವನ್ನ ವಿನಯ್ ಕುಲಕರ್ಣಿ ಮಾಡಿದ್ದಾರೆ.
ಪಾಪ ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಜನರಿಗೆ ಒಳ್ಳೇದಕ್ಕಾಗಿ ಪಾದಯಾತ್ರೆ ಮಾಡಿದ್ರೆ ಒಳ್ಳೇದು. ಅವ್ರದ್ದು ಉದ್ದೇಶಗಳ ಬೇರೆ ಇರ್ತದೆ, ದುರುದ್ದೇಶದ ಪಾದಯಾತ್ರೆ ಅದಷ್ಟೇ. ಅದು ಉದ್ದೇಶ ಸರಿ ಇದ್ದಂಥದ್ದಲ್ಲ.
ಅಲ್ಲ ಸರ್, ಸಿಎಂ ಮೇಲೆ
ಯಾಕಂದ್ರೆ ಮಾನ್ಯ ಸಿದ್ದರಾಮಯ್ಯನವ್ರು ಏನದಾರ, ಇವತ್ತಿನ ಮಟ್ಟ ನಾ ಕಂಡಂಥ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಅವರಂಥ ಮುಖ್ಯಮಂತ್ರಿ ನಾವು ಇನ್ನೊಂದ್ಸಲ ನೋಡೋಕ್ಕೂ ಆಗಲ್ಲ. ಇವತ್ತು ಅವ್ರು ಮಾಡಿದಂಥ ಕೆಲಸಗಳಾಗಲಿ, ಜನಪರ, ಹಿಂದುಳಿದವರ ಪರ ಸಾಕಷ್ಟು ಒಂದು ಹೋರಾಟದ ಮುಖಾಂತರ ಬಂದಂಥವ್ರು. ಬಟ್ ಇವತ್ತು ಸಿದ್ದರಾಮಯ್ಯನವ್ರು ಮಾಡಿದಂಥ ಮುಖ್ಯಮಂತ್ರಿ, ಯಾಕೆ ಅವ್ರ ಜೊತೆ ನಾನು ಕ್ಯಾಬಿನೆಟ್ನಾಗ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಅವತ್ತಿಂದ ನಾನು ಭಾಳ ಅವ್ರ ಸಮೀಪದಿಂದ ನೋಡಿದಂಥವ. ಬಟ್ ಇವತ್ತು ಅವ್ರ ಮ್ಯಾಗೆ ಸುಮ್ಮನೆ ಯಾವುದೋ ಆರೋಪ ಮಾಡುವಂಥದ್ದು
ಅಂದ್ರೆ ಈಗ ನೀವು ಹೇಳ್ತಾ ಇರೋದು ಮೂಡ ಹಗರಣದೊಳಗೆ ಅವ್ರದ್ದು ಏನು ಪಾತ್ರ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಕ್ಲಿಯರ್ ಆಗಿ.
ನೋ ಅಲ್ರಿ. ಮೂಡ ಹಗರಣದಾಗ ಏನು ಸಿದ್ದರಾಮಯ್ಯ ಅವ್ರಿಗೆ ಸೈಟ್ ಕೊಟ್ರಂತಾರ, ಸೈಟ್ ಕೊಟ್ಟರು ಇವ್ರು ತೊಗೊಂಡಿದ್ದಲ್ಲ, ಅದು BJP ಗೌರ್ಮೆಂಟೇ ಕೊಟ್ರ. 2021 ಕೊಟ್ಟಂಥದ್ದು, ಇವತ್ತು ಇವ್ರು ಕೊಟ್ಟಂಥದ್ದಲ್ಲ. ಅದನ್ನ ತೆಗೀರಿ. ನಾ ಅದಕ್ಕೆ ಮೊನ್ನೆನೇ ನಾನು ಮಾಧ್ಯಮ ಮುಂದೆ ಓಪನ್ ಆಗತ್ತಿ, ಹಿಂದೆ ಯಾರ್ಯಾರು ತೆಗೀರಿ ಅಷ್ಟರು, BJP ಅವ್ರು ಎಷ್ಟಾದ್ರ, JDS ಎಷ್ಟದಾರ, ಅಷ್ಟ್ರು ತೆಗೀರಿ. ಒಂದ್ಸಲ ತೆಗೆದು ತೋರಿಸಿರಿ ಯಾರು ಎಷ್ಟು ಸತ್ಯವಂತರ ಅನ್ನೋದು ಗೊತ್ತಾಗತ್ತೆ. ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳ್ತಾ ಇದಾರಲ್ಲ, ಯಾರು ಎಷ್ಟು ಸತ್ಯವಂತರ ಅಂತ ತೋರಿಸ್ಬೇಕಾದ್ರೆ ಒಂದ್ಸಲ ತೆಗೆದು ಅಷ್ಟ್ರು ಒಂದು ಕನ್ನಡಿಗೆ ತೋರಿಸ್ರಿ, ಬರೋಬ್ಬರಿ ಗುರುತಾಗತ್ತೆ.
ಸರ್, ಈಗ ಬಿಜೆಪಿ ಅವರು ಪ್ರತ್ಯೇಕ ಇದು ಸಭೆ
ನೋಡ್ರಿ, ಹಗರಣಗಳದು ತನಿಖೆ ನಡೆಯಾಗತ್ತಾವು. ಆಮೇಲೆ ಆರೋಪಗಳು ಸಹಜವಾಗಿ ನಮ್ಮ ಮೊನ್ನೆ ಕೂಡ ಹೇಳೀನಿ, ಸಹಜವಾಗಿ ಆರೋಪಗಳು ಬಂದಿರ್ಬೋದು. ಸಿದ್ದರಾಮಯ್ಯ ಮಾಡುವಂಥದ್ದಂತೂ ಇವ್ರು ಸತ್ಯ ಕರೆಕ್ಟ್ ಅಲ್ಲ. ಬಟ್ ಉಳಿದಂಥ ಹಗರಣಗಳಿಂದ ಆಗಿರ್ಬೋದು ಹಗರಣಗಳು. ಅದಕ್ಕೆ ನಮ್ಮ ಸರ್ಕಾರ ಅದಕ್ಕೆ ಅಲ್ಲಿ SIT ಕೊಡ್ತು, ಕೋರ್ಟ್ ಆಗಲಿ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಅದ್ರ ಬಗ್ಗೆ ಆ್ಯಕ್ಷನ್ ಆಗೈತಿ. ಇಲ್ಲ, ಈ ಬಾರಿಗೆ ಆ್ಯಕ್ಚುಲಿ ನಾವು ಕೂಡ ಎಲ್ಲರೂ ಅದ್ರ 2A ಬಗ್ಗೆ ಮಾತಾಡ್ಬೇಕಂತ ಎಲ್ಲರೂ MLAs ಇದು ಮಾಡಿದ್ರು. ಬಟ್ ಪರಿಸ್ಥಿತಿ ಅಧಿವೇಶನ ನಡೀಲಿಲ್ಲ, ಪ್ರಶ್ನೆಗಳನ್ನ ಕೇಳುವಂಥ ಅವಕಾಶ ಕೂಡ ಇರಲಿಲ್ಲ ಅಲ್ಲಿ. ಸಂಪೂರ್ಣವಾಗಿ ಈ 10 ದಿನದ ಅವಧಿ ಸಂಪೂರ್ಣ ಹಾಳಾಗ್ತು. ಇವತ್ತು ಈ ರಾಜ್ಯದ ಬಗ್ಗೆ ಸಾಕಷ್ಟು ಚರ್ಚೆಗಳಿಗೆ ನಾವು ಕೂಡ ಅಪ್ಲಿಕೇಶನ್ ಕೊಟ್ಟಿದ್ವಿ. Not only 2A ಅಷ್ಟಲ್ಲ, 2Aದಂಥ ಹಲವಾರು ಸಮಸ್ಯೆಗಳು ನಾವು ಕೇಳಬೇಕಂತ ನಾವು ಹಾಕೊಂಡಿದ್ವಿ ಈ ಬಾರಿಗೆ. ಪಾಪ ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಜನರಿಗೆ ಒಳ್ಳೇದಕ್ಕಾಗಿ ಪಾದಯಾತ್ರೆ ಮಾಡಿದ್ರೆ ಒಳ್ಳೇದು. ಅವ್ರದ್ದು ಉದ್ದೇಶಗಳ ಬೇರೆ ಇರ್ತದೆ, ದುರುದ್ದೇಶದ ಪಾದಯಾತ್ರೆ ಅದಷ್ಟೇ. ಅದು ಉದ್ದೇಶ ಸರಿ ಇದ್ದಂಥದ್ದಲ್ಲ.
ಅಲ್ಲ ಸರ್, ಸಿಎಂ ಮೇಲೆ.
ಯಾಕಂದ್ರೆ ಮಾನ್ಯ ಸಿದ್ದರಾಮಯ್ಯನವ್ರು ಏನದಾರ, ಇವತ್ತಿನ ಮಟ್ಟ ನಾ ಕಂಡಂಥ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಅವರಂಥ ಮುಖ್ಯಮಂತ್ರಿ ನಾವು ಇನ್ನೊಂದ್ಸಲ ನೋಡೋಕ್ಕೂ ಆಗಲ್ಲ. ಇವತ್ತು ಅವ್ರು ಮಾಡಿದಂಥ ಕೆಲಸಗಳಾಗಲಿ, ಜನಪರ, ಹಿಂದುಳಿದವರ ಪರ ಸಾಕಷ್ಟು ಒಂದು ಹೋರಾಟದ ಮುಖಾಂತರ ಬಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.